ಅವಕಾಶ ಕೊಡಿ ದಯಮಾಡಿ ಒಂದು ಅವಕಾಶ ಸರ್ ಒಂದ್ ಅವಕಾಶ ಕೊಟ್ಟರೆ ಸರ್ ನೆಕ್ಸ್ಟ್ ಹೇಳಿ ಕೇಳಿಸ್ಕೊಡಿ ಚುಚ್ಚೋಗಿ ಬಂದವ್ರೆ ಏನು ಗೌರವ ಮಾತಾಡಬೇಕು ಯಾಕೆ ಆವೇಶ್ರು ಹೇಳಿದ್ದಾರೆ ಸಾಯಾಬ್ ಿಂತ ಮುಂಚೆಲ್ವಾ ನಾವು ಕೈ ಮಾಡಿಲ್ಲ ಸರ್ ಕಪ್ಪು ಮಸಿ ಬೆಳಿಯೋದಕ್ಕೆ ಪ್ರಯತ್ನ ಮಾಡಿದ್ದೀವಿ ನೋಡಿ ಅವೆಲ್ಲ ಮಾಡಕ್ ಹೋಗ್ಬಾರ್ದು ಕಪ್ಪು ಮಸಿ ಬೆಳೆಯೋದಕ್ಕೆ ಟ್ರೈ ಮಾಡಿದೀವಿ ತಪ್ಪೇ ಕಾನೂನು ಪ್ರಕಾರವಾಗಿ ಸರ್ ಇವಾಗ ನಾವು ತಪ್ಪು ಮಾಡಿ ಆಯ್ತು ಸರ್ ನಿಮ್ಮ ಲೆಕ್ಕಾಚಾರದಲ್ಲ ತಪ್ಪು ನಮ್ಮ ನಮ್ಮೇಲೆ ಎಫ್ಐಆರ್ ಮಾಡಿ ಸರ್ ಅವ್ರು ಮಾಡಿರ್ತಕ್ಕಂಥದ್ದು ತಪ್ಪು ಅವ್ರು ಮಾಡಿರ್ತಕ್ಕಂಥ ತಪ್ಪು ಸರ್ ಕಟ್ಟ ಕಡೆಯ ಕೂಡ ಬಾಬಾ ಸಾಹೇಬ್ ಸಂವಿಧಾನದ ಅಡಿಯಲ್ಲಿ ಜೀವನ ಮಾಡಿರ್ತ ಜೀವನ ಮಾಡ್ತಾ ಇರತಕ್ಕಂಥದ್ದು ಇದು ನಾವು ಖಂಡಿಸ್ತೀವಿ ಸರ್ ಈ ಕಣಸಪ್ಪ ಒಳ್ಳೇದು ನೀವು ಮಾಡ್ರಿ ನೀವೇನೇನ್ ಕಾನೂನು ವ್ಯಾಪ್ತಿಯಲ್ಲಿ ಏನ್ ಮಾಡ್ಕೋ ಮಾಡ್ರಿ ನೋಡಿ ಇಲ್ಲಿ ಸ್ಟೇಷನ್ ಅಲ್ಲಿ ಬಂದು ನೀವು ಆ ರೀತಿ ಮಾಡ್ತೀರಾ ಸರ್ ಸ್ಟೇಷನ್ ಅಲ್ಲಿ ಮಾಡಿಲ್ಲ ಸ್ಟೇಷನ್ ಸರ್ ಇದು ಸಾರ್ವಜನಿಕರ ಎಚ್ ಪಿ ಸಾಹೇಬ್ರ ಎಚ್ ಪಿ ಸಾಹೇಬ್ರ ಆಫೀಸ್ ಮುಂದೆ ಮಾಡಿರ್ತಕ್ಕಂಥದ್ದು ಅದು ಕೂಡ ಸಾರ್ವಜನಿಕರ ತಪ್ಪಾಗ್ತದೆ ನೋಡು ಏನಿದ್ರು ರೈಟಿಂಗ್ ಅಲ್ಲಿ ಬರ್ಕೊಡ್ರಿ ಇದು ಏನ್ ಕೊಡ್ತಿರೋ ಕಂಪ್ಲೇಂಟ್ ಅದ್ರ ಬಗ್ಗೆ ಸಮಾಜ ಆಲ್ರೆಡಿ ಇಡೀ ರಾಜ್ಯದಲ್ಲಿ ಎಲ್ಲಾ ಕಡೆನೂ ಇದ್ರ ಬಗ್ಗೆ ಚರ್ಚೆ ಆಗ್ತಾರೆ ಎಲ್ಲಾ ಕಡೆ ಇದ್ರ ಬಗ್ಗೆ ದೂರ ಕೊಡ್ತಾ ಇದಾರೆ ದೂರ ಕೊಟ್ಟಿದ್ ಕಂಪ್ಲೇಂಟ್ ಅಲ್ಲಿ ಎಲ್ಲಾ ಕಡೆ ಎಫ್ಐಆರ್ ಮಾಡಕ್ ಸಾಧ್ಯ ಇದೆಯಾ ಇಲ್ಲ ತಾನೆ ಇಲ್ಲಿ ನಿಮ್ಗೆ ಕಾನೂನು ನಿಮ್ಗೆ ಚೆನ್ನಾಗಿ ಗೊತ್ತಿದ್ದಾರೆ ಎಲ್ಲಾ ಕಡೆ ದೂರ್ ಕೊಡ್ತಾ ಇರ್ಬೇಕಾದ್ರೆ ಎಲ್ಲ ಕಡೆ ಎಫ್ಐಆರ್ ಆಗೋದಿಲ್ಲ ಎಲ್ಲಿ ಇನ್ಸಿಡೆಂಟ್ ಆಗಿದೆ ಅಲ್ಲಿ ಎಫ್ಐಆರ್ ಮಾಡ್ತಾರೆ ಈಗ ನಾವು ಇಲ್ಲಿ ನಿನ್ನ ದೂರು ಕೊಟ್ಟರು ನೀವು ಅದನ್ನ ತಗೊಂಡು ಎಲ್ಲ ಆಗಿದೆ ಇನ್ಸ್ ನಮ್ಗೆ ಕಳ್ಸಿ ಇಲ್ಲ ನೀವು ಮ್ಯಾನ್ ಹ್ಯಾಂಡಲ್ ಮಾಡಕ್ ಹೋಗ್ರೆ ತಪ್ಪಲ್ಲೇಜಲ್ ಮಾಡಿಲ್ಲ ತಪ್ಪು ಒಂದು ಸಂಘಟನೆ ಇಲ್ಲಿ ಫೋಟೋಸ್ ಇದೆ ಸಾರಿ ಕೇಳಿಸೋದು ಬಿಡಿಸೋದು ಅವ್ರ ವಿವೇಚನೆ ಬಿಟ್ಟಿದ್ದು ನಾನ್ ಫೋರ್ಸ್ ಮಾಡಕ್ ಆಗಲ್ಲ ಏನು ಡ್ಯೂಟಿ ಇದೆ ನಾನು ಮಾಡಬೇಕು آساں آساں اے اے اڑا پاں جی ذکرہ ذکرہ پرتقے ذکرہ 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 پرتقے ذکرہ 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 پرتقے ذکرہ پرتقے ذکرہ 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 پرتقے ذکرہ ذکرہ